ಪರಪ್ಪನ ಅಗ್ರಹಾರದಲ್ಲಿರುವಂಥ ಕೊಲೆ ಆರೋಪಿ ದರ್ಶನ್ಗೆ ಟೆನ್ಷನ್ ಜಾಸ್ತಿ ಆಗ್ತಲೇ ಇದೆ. ಖಾಕಿ ಕೈಗೆ ಸಿಗುತ್ತಾ ಇದೆ ವಿರುದ್ಧ ಸಾಕ್ಷ್ಯಗಳ ಪಟ್ಟಿ. ಪರಪ್ಪನ ಅಗ್ರಹಾರದಲ್ಲಿರುವಂಥ ದರ್ಶನ್ಗೆ ದಿನೇ ದಿನ ಟೆನ್ಷನ್ ಹೆಚ್ಚಾಗ್ತಾ ಇದೆ. ಅದಕ್ಕೆ ಕಾರಣ ಕೊಲೆ ವಿರುದ್ಧದ ಸಾಕ್ಷಿಗಳ ಪಟ್ಟಿ ಸಿಗ್ತಾ ಇದೆ ಅಂತ. ಹತ್ಯೆ ಮಾಡಿದ್ದ ಸ್ಥಳದಲ್ಲಿ ಪಾರ್ಟಿ ಮಾಡಿದ್ರು ಆರೋಪಿಗಳು. ಸ್ಥಳದಲ್ಲಿದ್ದಂಥ ಖಾಲಿ ಬಿಯರ್ ಬಾಟಲಿಗಳೇ ಈಗ ಮುಖ್ಯ ಸಾಕ್ಷಿ. ಅದೇ ಸ್ಥಳದಲ್ಲಿ ಪಾರ್ಟಿ ಮಾಡಿದ್ರಲ್ಲ, ಯಾವ ಬಿಯರನ್ನು ಕುಡ್ದಿದ್ರೋ ಆ ಬಿಯರ್ ಬಾಟಲ್ ಮೇಲೆ ಫಿಂಗರ್ ಪ್ರಿಂಟ್ಗಳಿದೆ ಅಂತ. ಬಿಯರ್ ಬಾಟಲಿಗಳ ಮೇಲಿದೆ ಆರೋಪಿಗಳ ಫಿಂಗರ್ ಪ್ರಿಂಟ್. ಹೀಗಾಗಿ ಬಾಟಲಿಗಳ ಮೇಲಿರೋದು ಗೊತ್ತಾಗ್ತಾ ಹೋಗ್ತಾ ಇದೆ. ಹೀಗಾಗಿ ಒಂದಿಲ್ಲ ಒಂದು ಕಡೆ ಅವರದ್ದೇ ಅನ್ನೋದನ್ನು ಪದೇ ಪದೇ ಕೆಲವಷ್ಟು FSL ವರದಿಗಳು ಅಥವಾ ಸಿಕ್ಕಿರುವಂಥ ಟೆಕ್ನಿಕಲ್ ಎವಿಡೆನ್ಸ್ಗಳು, ಅನೇಕ ರೀತಿಯ ಸಾಕ್ಷ್ಯಗಳಿದ್ದಾವಲ್ಲ, ಅದು ದರ್ಶನ್ ವಿರುದ್ಧದ ಸಾಕ್ಷ್ಯಗಳಾಗಿದ್ದಾವೆ. ಅಥವಾ ಆ ಕೊಲೆ ನಡೆದಿದೆ ಅನ್ನೋದಕ್ಕೆ, ಕೊಲೆ ಇವರು ಮಾಡಿದ್ದಾರೆ ಅನ್ನೋದಕ್ಕೆ ಹೆಚ್ಚಿನ ಮಟ್ಟದಲ್ಲಿ ದೃಢಪಡಿಸುವಂಥ ಅನೇಕ ಸಾಕ್ಷ್ಯಗಳು ಸಿಗ್ತಾ ಹೋಗ್ತಾ ಇದೆ. ಕೊಲೆ ಮಾಡುವಂಥ ಸಂದರ್ಭದಲ್ಲಿ ಅಥವಾ ಕೊಲೆಯ ನಂತರದಲ್ಲಿ ಬಳಸಿರುವಂಥ ಬಿಯರ್ ಬಾಟಲಿಗಳ ಮೇಲೆ ಫಿಂಗರ್ ಪ್ರಿಂಟ್ ಮ್ಯಾಚ್ ಆಗಿದೆ ಅನ್ನುವ ವಿಚಾರ ಇಲ್ಲಿ ಗೊತ್ತಾಗ್ತಾ ಇದೆ. ದರ್ಶನ್ ಆಪ್ತೆ pavitra gowda ಇನ್ನೊಂದು ಕಡೆ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಒಂದು ಕಡೆ ಬಿಯರ್ ಬಾಟ್ಲಿ ಅಥವಾ ಯಾವ ಬಿಯರನ್ನು ಸೇವಿಸಿದ್ರೋ ಆ ಬಿಯರ್ ಬಾಟ್ಲಿಗಳೇ ಈಗ ಸಾಕ್ಷಿಯಾಗಿ ನಿಲ್ತಾ ಇದ್ರೆ, ಇನ್ನೊಂದು ಕಡೆ ಪವಿತ್ರ ಗೌಡಗೆ ಆಕೆಯ ದುಬಾರಿ ಚಪ್ಪಲಿ ಸಂಕಷ್ಟವನ್ನು ತಂದೊಡ್ತಾ ಇದೆ. pavitra gowda ಚಪ್ಪಲಿ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆಗಳು ಕೂಡ ಪತ್ತೆಯಾಗಿದ್ದಾವೆ ಅನ್ನೋದು. ರಕ್ತದ ಕಲೆ ಇದ್ರೂ ದುಬಾರಿ ಚಪ್ಪಲಿಯನ್ನ ಆಕೆ ಬದಲಿಸಿಲ್ಲ. ನೋಡಿ ಏನಾಗುತ್ತೆ ಕೆಲವೊಂದು ಬಾರಿ ಅಂತ ಹೇಳಿದ್ರೆ, ಆ ಘಟನೆಯ ಭಯಾನಕತೆ ಇದೆಯಲ್ಲ, ಆ ಘಟನೆಯ ಗಂಭೀರತೆ ಇದೆಯಲ್ಲ, ಆ ಕ್ಷಣಕ್ಕೆ ಕೆಲವರಿಗೆ ಅರ್ಥ ಆಗೋದಿಲ್ಲ. ಇದೊಂದು ಸುಲಭವಾದ ಕೊಲೆ, ಹೇಗಾದರೂ ಮುಚ್ಚಿ ಹಾಕಿದ್ರಾಯ್ತು, ಅಥವಾ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ನಾವು ಅದರಲ್ಲಿ ತಗಲಾಕೊಳ್ಳುವ ಮಟ್ಟಕ್ಕೆ ಬಂದು ನಿಲ್ಲತ್ತೆ ಅಂತ ಕೆಲವರು ಅಂದುಕೊಂಡಿರೋದಿಲ್ಲ. ಏನೋ ಕೊಲೆ ನಡೆದು ಹೋಗಿದೆಪ್ಪ, ದುಡ್ಡಿದೆ, ಪ್ರಭಾವ ಇದೆ, ರಾಜಕಾರಣಿಗಳಿದ್ದಾರೆ, ಜನ ಇದ್ದಾರೆ, ಮುಚ್ಚಾಕ್ಬಿಡೋಣ ಅನ್ನುವ ಪ್ರಯತ್ನವನ್ನೇ ನಿರಂತರವಾಗಿ ಮಾಡ್ತಾ ಬಂದಿದ್ರು. ಆದರೆ ಇದೀಗ ಆ ಪ್ರಯತ್ನಗಳೆಲ್ಲವೂ ಕೂಡ ತಲೆ ಕೆಳಗಾಗಿದೆ. ಅವರ ಪ್ರಯತ್ನಗಳೆಲ್ಲವೂ ಕೂಡ ಈಗ ಪೊಲೀಸರಿಗೆ ಮತ್ತೊಂದು ರೀತಿಯಲ್ಲಿ ಇವರಿಗೆ ಸಂಕಷ್ಟವನ್ನು ತಂದೊಡ್ತಾ ಇದ್ದಾವೆ.